Welcome to Kannada Quiz Bhandaara channel.
ನಿಮ್ಮ ಮೊದಲನೆಯ ಪ್ರಶ್ನೆ, ಪ್ರಾಚೀನ ರೋಮನ್ನರು ಬಾಯಿ ತೊಳೆಯಲು ಏನನ್ನು ಬಳಸುತ್ತಿದ್ದರು? ಆಪ್ಷನ್ ಎ ಹಾಲನ್ನು, ಆಪ್ಷನ್ ಬಿ ಕಣ್ಣೀರನ್ನು, ಆಪ್ಷನ್ ಸಿ ಮೂತ್ರವನ್ನು, ಆಪ್ಷನ್ ಡಿ ಬೆವರನ್ನು. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಸಿ ಮೂತ್ರವನ್ನು ಪ್ರಾಚೀನ ರೋಮನ್ನರು ಬಾಯಿ ತೊಳೆಯಲು ಬಳಸುತ್ತಿದ್ದರು. ನಿಮ್ಮ ಎರಡನೆಯ ಪ್ರಶ್ನೆ, ಸೆಂಟನ್ನು ಬಳಸಿದರೆ ಏನಾಗುತ್ತದೆ? ಆಪ್ಷನ್ ಎ ಚಿಂತೆ ಕಡಿಮೆ ಆಗುತ್ತದೆ, ಆಪ್ಷನ್ ಬಿ ಧನ ನಷ್ಟವಾಗುತ್ತದೆ, ಆಪ್ಷನ್ ಸಿ ದುಷ್ಟಶಕ್ತಿಗಳು ಹತ್ತಿರ ಬರುವುದಿಲ್ಲ, ಆಪ್ಷನ್ ಡಿ ಧನ ಲಾಭವಾಗುತ್ತದೆ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಸಿ ಸೆಂಟನ್ನು ಬಳಸಿದರೆ ದುಷ್ಟಶಕ್ತಿಗಳು ಹತ್ತಿರ ಬರುವುದಿಲ್ಲ. ನಿಮ್ಮ ಮೂರನೆಯ ಪ್ರಶ್ನೆ, ಮಹಾಭಾರತದ ಪ್ರಕಾರ ಕತ್ತಲೆಯಲ್ಲೂ ಬಾಣಗಳನ್ನು ಬಿಡುವ ವೀರ ಯಾರು? Option A Arjuna, option B Bhima, option C Nakula, option D Sahadeva. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಎ ಅರ್ಜುನನು ಕತ್ತಲೆಯಲ್ಲೂ ಬಾಣಗಳನ್ನು ಬಿಡುವ ವೀರ. ನಿಮ್ಮ ನಾಲ್ಕನೆಯ ಪ್ರಶ್ನೆ, ಕೈಗಳನ್ನು ಉಜ್ಜುವುದರಿಂದ ಏನಾಗುತ್ತದೆ? ಆಪ್ಷನ್ ಎ ನರಗಳ ಸಮಸ್ಯೆ ಕಡಿಮೆ ಆಗುತ್ತದೆ, ಆಪ್ಷನ್ ಬಿ ಸಕ್ಕರೆ ಕಾಯಿಲೆ ಕಡಿಮೆ ಆಗುತ್ತದೆ, ಆಪ್ಷನ್ ಸಿ ತಲೆನೋವು ಕಡಿಮೆ ಆಗುತ್ತದೆ, ಆಪ್ಷನ್ ಡಿ ಮಂಡಿ ನೋವು ಕಡಿಮೆ ಆಗುತ್ತದೆ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಎ ನರಗಳ ಸಮಸ್ಯೆಯು ಕಡಿಮೆ ಆಗುತ್ತದೆ. ನಿಮ್ಮ ಐದನೆಯ ಪ್ರಶ್ನೆ, ತಲೆ ಕೆಳಗಾಗಿ ಹಾರಬಲ್ಲ ಏಕೈಕ ಪಕ್ಷಿ ಯಾವುದು? ಆಪ್ಷನ್ ಎ ನವಿಲು, ಆಪ್ಷನ್ ಬಿ ಕೋಗಿಲೆ, ಆಪ್ಷನ್ ಸಿ ಪಾರಿವಾಳ, ಆಪ್ಷನ್ ಡಿ ಹಮ್ಮಿಂಗ್ ಬರ್ಡ್. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ಹಮ್ಮಿಂಗ್ ಬರ್ಡ್ ತಲೆ ಕೆಳಗಾಗಿ ಹಾರಬಲ್ಲ ಏಕೈಕ ಪಕ್ಷಿಯಾಗಿದೆ.
ಪ್ರಶ್ನೆ, ದಿನಾಂಕ ಒಂದು ಹತ್ತು ಹತ್ತೊಂಬತ್ತು ಇಪ್ಪತ್ತೆಂಟರಂದು ಜನಿಸಿದ ವ್ಯಕ್ತಿಗಳು ಯಾವುದನ್ನು ಧರಿಸಿದರೆ ಒಳ್ಳೆಯದು?
ನಿಮ್ಮ ಆರನೆಯ ಪ್ರಶ್ನೆ, ದಿನಾಂಕ ಒಂದು ಹತ್ತು ಹತ್ತೊಂಬತ್ತು ಇಪ್ಪತ್ತೆಂಟರಂದು ಜನಿಸಿದ ವ್ಯಕ್ತಿಗಳು ಯಾವುದನ್ನು ಧರಿಸಿದರೆ ಒಳ್ಳೆಯದು?
ಆಪ್ಷನ್ ಎ ಚಿನ್ನ, ಆಪ್ಷನ್ ಬಿ ಬೆಳ್ಳಿ, ಆಪ್ಷನ್ ಸಿ ವಜ್ರ, ಆಪ್ಷನ್ ಡಿ ಕೆಂಪು ಹರಳು.
ಆಪ್ಷನ್ ಎ ಚಿನ್ನ, ಆಪ್ಷನ್ ಬಿ ಬೆಳ್ಳಿ, ಆಪ್ಷನ್ ಸಿ ವಜ್ರ, ಆಪ್ಷನ್ ಡಿ ಕೆಂಪು ಹರಳು.
ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಎ ಚಿನ್ನವನ್ನು ಧರಿಸಿದರೆ ಒಳ್ಳೆಯದು.
ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಎ ಚಿನ್ನವನ್ನು ಧರಿಸಿದರೆ ಒಳ್ಳೆಯದು. ನಿಮ್ಮ ಏಳನೆಯ ಪ್ರಶ್ನೆ, ಕುರ್ಕುರೆ ಪ್ಯಾಕೆಟ್ನಲ್ಲಿ ಯಾವ ಗ್ಯಾಸನ್ನು ತುಂಬಿಡುತ್ತಾರೆ? Option A helium, option B nitrogen, option C oxygen, option D argon. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಬಿ ನೈಟ್ರೋಜನ್ ಅನ್ನು ಕುರ್ಕುರೆ ಪ್ಯಾಕೆಟ್ನಲ್ಲಿ ತುಂಬಿಡುತ್ತಾರೆ. ನಿಮ್ಮ ಎಂಟನೆಯ ಪ್ರಶ್ನೆ, ಮನೆಯಲ್ಲಿ ನಾಯಿ ಹೊರಳಾಡುತ್ತಿದ್ದರೆ ಏನರ್ಥ? ಆಪ್ಷನ್ ಎ ಅನಾರೋಗ್ಯ, ಆಪ್ಷನ್ ಬಿ ಆರೋಗ್ಯ, ಆಪ್ಷನ್ ಸಿ ಶುಭ ಘಟನೆ ನಡೆಯುತ್ತದೆ, ಆಪ್ಷನ್ ಡಿ ಅಶುಭ ಘಟನೆ ನಡೆಯುತ್ತದೆ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ಅಶುಭ ಘಟನೆಯ ಸಂಕೇತವಾಗಿದೆ. ನಿಮ್ಮ ಒಂಬತ್ತನೆಯ ಪ್ರಶ್ನೆ, ಭಾರತದ ಹಳೆಯ ಪರ್ವತಗಳು ಯಾವುದು? ಆಪ್ಷನ್ ಎ ಅರಾವಳಿ ಪರ್ವತಗಳು, ಆಪ್ಷನ್ ಬಿ ವಿಂಧ್ಯ ಪರ್ವತಗಳು, ಆಪ್ಷನ್ ಸಿ ಹಿಮಾಲಯ ಪರ್ವತಗಳು, ಆಪ್ಷನ್ ಡಿ ನೀಲಗಿರಿ ಪರ್ವತಗಳು. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಎ ಅರಾವಳಿ ಪರ್ವತಗಳು ಭಾರತದ ಹಳೆಯ ಪರ್ವತಗಳಾಗಿವೆ. ನಿಮ್ಮ ಹತ್ತನೆಯ ಪ್ರಶ್ನೆ, ಒಟ್ಟು ಎಷ್ಟು ವಿಧದ ಸೊಳ್ಳೆಗಳಿವೆ? ಆಪ್ಷನ್ ಎ ಎರಡು ಸಾವಿರದ ಏಳ್ನೂರು ವಿಧದ ಸೊಳ್ಳೆಗಳಿವೆ, ಆಪ್ಷನ್ ಬಿ ನಾಲ್ಕು ಸಾವಿರ, ಆಪ್ಷನ್ ಸಿ ಐದು ಸಾವಿರ, ಆಪ್ಷನ್ ಡಿ ಎರಡು ಸಾವಿರ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಎ ಎರಡು ಸಾವಿರದ ಏಳ್ನೂರು ವಿಧದ ಸೊಳ್ಳೆಗಳಿವೆ. ನಿಮ್ಮ ಹನ್ನೊಂದನೆಯ ಪ್ರಶ್ನೆ, ಅತ್ಯಂತ ವೇಗವಾಗಿ ಈಜುವ ಜೀವಿ ಯಾವುದು? ಆಪ್ಷನ್ ಎ ಆಮೆ, ಆಪ್ಷನ್ ಬಿ ಕತ್ತಿ ಮೀನು, ಆಪ್ಷನ್ ಸಿ ಏಡಿ, ಆಪ್ಷನ್ ಡಿ ಸೀಗಡಿ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಬಿ ಕತ್ತೆ ಮೀನು ಅತ್ಯಂತ ವೇಗವಾಗಿ ಈಜುವ ಜೀವಿಯಾಗಿದೆ. ನಿಮ್ಮ ಹನ್ನೆರಡನೆಯ ಪ್ರಶ್ನೆ, ಯಾವ ಜೀವಿಯನ್ನು ಔಷಧಿಯ ತಯಾರಿಕೆಯಲ್ಲಿ ಬಳಸುತ್ತಾರೆ? ಆಪ್ಷನ್ ಎ ಚೇಳು, ಆಪ್ಷನ್ ಬಿ ಹಲ್ಲಿ, ಆಪ್ಷನ್ ಸಿ ಜಿರಳೆ, ಆಪ್ಷನ್ ಡಿ ಕುರಿ.
ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಎ ಚೇಳನ್ನು ಔಷಧಿಯ ತಯಾರಿಕೆಯಲ್ಲಿ ಬಳಸುತ್ತಾರೆ. ನಿಮ್ಮ ಹದಿಮೂರನೆಯ ಪ್ರಶ್ನೆ, ಯಾವ ದೇಶದಲ್ಲಿ ನಾಯಿಯನ್ನು ಪೂಜಿಸುತ್ತಾರೆ? ಆಪ್ಷನ್ ಎ ಅಮೆರಿಕ ದೇಶದಲ್ಲಿ, ಆಪ್ಷನ್ ಬಿ ಜಪಾನ್ ದೇಶದಲ್ಲಿ, ಆಪ್ಷನ್ ಸಿ ನೇಪಾಳ ದೇಶದಲ್ಲಿ, ಆಪ್ಷನ್ ಡಿ ಭಾರತ ದೇಶದಲ್ಲಿ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಸಿ ನೇಪಾಳದಲ್ಲಿ ನಾಯಿಯನ್ನು ಪೂಜಿಸುತ್ತಾರೆ. ನಿಮ್ಮ ಹದಿನಾಲ್ಕನೆಯ ಪ್ರಶ್ನೆ, ಇವತ್ತಿನ ಒಂದು ಗ್ರಾಂ ಚಿನ್ನದ ಬೆಲೆ ಎಷ್ಟು? ಆಪ್ಷನ್ ಎ ಎಂಟು ಸಾವಿರದ ಇನ್ನೂರು ರೂಪಾಯಿಗಳು, ಆಪ್ಷನ್ ಬಿ ಏಳು ಸಾವಿರದ ನಾಲ್ಕುನೂರ ಐವತ್ತು ರೂಪಾಯಿಗಳು, ಆಪ್ಷನ್ ಸಿ ಆರು ಸಾವಿರದ ಆರುನೂರ ಮೂವತ್ತೈದು ರೂಪಾಯಿಗಳು, ಆಪ್ಷನ್ ಡಿ ಏಳು ಸಾವಿರದ ಇನ್ನೂರು ರೂಪಾಯಿಗಳು. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಸಿ ಆರು ಸಾವಿರದ ಆರುನೂರ ಮೂವತ್ತೈದು ರೂಪಾಯಿಗಳು. ನಿಮ್ಮ ಹದಿನೈದನೆಯ ಪ್ರಶ್ನೆ, ಹೊರನಾಡಿನಲ್ಲಿ ನೆಲೆಸಿರುವ ದೇವತೆ ಯಾರು? Option A Chamundeshwari, option B Marikamba, option C Durge, option D Annapoorneshwari. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ಅನ್ನಪೂರ್ಣೇಶ್ವರಿ.
ಇನ್ನೂ ಹೆಚ್ಚಿನ ಕ್ವಿಜ್ಗಾಗಿ ನಮ್ಮ ಚಾನಲನ್ನು ಈಗಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನನ್ನು ಕೂಡ ಪ್ರೆಸ್ ಮಾಡಿ. ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದರೆ ಲೈಕ್ ಕೊಡಿ, ಹಾಗೆ ನೀವು ಎಷ್ಟು ಪ್ರಶ್ನೆಗೆ ಸರಿಯಾದ ಉತ್ತರ ನೀಡಿದ್ದೀರೆಂದು ನಮಗೆ ಕಮೆಂಟ್ ಮೂಲಕ ತಿಳಿಸಿ.